Voice of public ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಕೋಮುಲ್ ನಿರ್ದೇಶಕರಾಗಿ ಆಯ್ಕೆಯಾದ ಎನ್ ಹನುಮೇಶ್ ಅವರಿಗೆ ಅಭಿನಂದನಾ ಸಮಾರಂಭ. ಶ್ರೀನಿವಾಸಪುರ ತಾಲೂಕು ದಳಸನೂರು ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭದಲ್ಲಿ ಮಾತನಾಡಿ, ನೀವು ನನ್ನ ಮೇಲೆ ಇಟ್ಟಿರುವ ನಂಬಿಕೆ, ಪ್ರೀತಿ, ವಿಶ್ವಾಸ ನನ್ನನ್ನು ಈ ದಿನ ನಿರ್ದೇಶಕರನ್ನಾಗಿ ಮಾಡಿದೆ. ನೀವಿಲ್ಲದೆ ನಾನಿಲ್ಲ. ಈ ಬಾರಿ ಕೋಮುಲ್ ಚುನಾವಣೆಯಲ್ಲಿ ಹನುಮೇಶ್ ಸೋಲುತ್ತಾರೆ ಎಂದು ಕೆಲವರು ಹೇಳಿಕೊಳ್ಳುತ್ತಿದ್ದರು. ಆದರೆ ನಿಮ್ಮೆಲ್ಲರ ಆಶೀರ್ವಾದ ಇರುವಷ್ಟು ದಿನ ನನ್ನನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಇದೇ ಪ್ರೀತಿ, ವಿಶ್ವಾಸ, ನಂಬಿಕೆ ನನ್ನ ಮೇಲೆ ಇರಲಿ. ಈ ಅವಧಿಯಲ್ಲಿ ನನ್ನಿಂದ ಸಾಧ್ಯವಾದಷ್ಟು ಹಾಲು ಉತ್ಪಾದಕರಿಗೆ, ಬಡ ವಿದ್ಯಾರ್ಥಿಗಳಿಗೆ ಹಾಗೂ ನನ್ನ ವ್ಯಾಪ್ತಿಯ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಒಳ್ಳೆಯ ಸೇವೆಯನ್ನು ಕೊಡಲು ನಾನು ಸದಾ ನಿಮ್ಮೊಂದಿಗೆ ಇರುತ್ತೇನೆ ಎಂದು ಕೋಲಾರ ಹಾಲು ಒಕ್ಕೂಟದ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಎನ್ ಹನುಮೇಶ್ ಹೇಳಿದರು. ವ್ಯವಸ್ಥಾಪಕರಾದ ಮುನಿರಾಜು ಮಾತನಾಡಿ, ಕಳೆದ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾಗ ತಾಲೂಕಿನಲ್ಲಿ 40ರಿಂದ 45 ಸಾವಿರ ಲೀಟರ್ ಹಾಲು ಉತ್ಪಾದನೆಯಾಗುತ್ತಿತ್ತು. ನಂತರ ಇವರ ಅವಧಿಯಲ್ಲಿ 80ರಿಂದ 85 ಸಾವಿರ ಲೀಟರ್ ಹಾಲು ಉತ್ಪಾದನೆ ಆಗುತ್ತಿದೆ. 100%ರಷ್ಟು ಬಿಎಂಸಿ ಕೇಂದ್ರಗಳನ್ನು ತಾಲೂಕಿನಾದ್ಯಂತ ಇವರ ಅವಧಿಯಲ್ಲಿ ಮಾಡಿದರು. ಅದೇ ರೀತಿ ಮಿಲ್ಕಿಂಗ್ ಮಿಷನ್ಗಳನ್ನು ತಾಲೂಕಿನಾದ್ಯಂತ ಎಲ್ಲ ಸಂಘಗಳಿಗೆ ವಿತರಿಸಲಾಗಿದ್ದು, ಕೆಲವು ಸಂಘಗಳಿಗೆ ಮಾತ್ರ ಬಾಕಿ ಇದ್ದು ಅವುಗಳನ್ನು ಸಹ ಈಗ ನೀಡಲಾಗುವುದು. ಇದರಿಂದ ಒಕ್ಕೂಟಕ್ಕೆ ಒಳ್ಳೆಯ ಗುಣಮಟ್ಟದ ಹಾಲು ಸರಬರಾಜು ಮಾಡುವುದು ಇವರ ಉದ್ದೇಶ. ಎಲ್ಲಿ ಸಂಘಗಳಿಗೆ ಕಟ್ಟಡ ಇಲ್ಲವೋ ಅಲ್ಲಿ ಕಟ್ಟಡ ಕಟ್ಟಲು ಒಕ್ಕೂಟದಿಂದ ಅನುದಾನವನ್ನು ಕೊಡಿಸಿದ್ದಾರೆ, ಮುಂದೆಯೂ ಕೊಡಿಸುತ್ತಾರೆ. ಬೀಸನಹಳ್ಳಿ, ಗುಂಡಮ್ಮನತ್ತ ಇನ್ನೂ ಹಲವು ಊರುಗಳ ಸಂಘಗಳಿಗೆ ವಿಶೇಷ ಅನುದಾನವನ್ನು ಸಹ ನೀಡಿದ್ದಾರೆ. ವಿಶೇಷವಾಗಿ ಆಡಳಿತ ಮಂಡಳಿ ಸಭೆ ನಡೆಸಲು ಸಭಾಂಗಣ ಇಲ್ಲದ ಸಂಘಗಳನ್ನು ಗುರುತಿಸಿ ಅದನ್ನು ಮುಂದಿನ ದಿನಗಳಲ್ಲಿ ವ್ಯವಸ್ಥೆ ಮಾಡುತ್ತಾರೆ. ಈ ಎಲ್ಲ ಕೆಲಸಗಳನ್ನು ಮಾಡಲು ನಿಮ್ಮೆಲ್ಲರ ಬೆಂಬಲದ ಜೊತೆಗೆ ದೇವರು ಅವರಿಗೆ ಆರೋಗ್ಯ, ಆಯಸ್ಸು ಕೊಡಲಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಎನ್ ಹನುಮೇಶ್, ವ್ಯವಸ್ಥಾಪಕರಾದ ಮುನಿರಾಜು, ವಿಸ್ತರಣಾ ಅಧಿಕಾರಿ ನರಸಿಂಹರಾಜು, ಆಡಳಿತ ಮಂಡಳಿಯ ನಿರ್ದೇಶಕರಾದ D V Srinivasa Gowda, Veerabhadra Reddy, B Ravikumar, Nanjundappa, M Srinivasa Gowda, Venkataswamy Reddy, S Nagaraja, Malur Muniyappa, Chaukat Pasha, Mangamma, Gulab John ಹಾಗೂ ದಳಸನೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಆರ್ ಶ್ರೀನಿವಾಸಗೌಡ, ಹಾಲು ಪರೀಕ್ಷಕ ಲಕ್ಷ್ಮಣಗೌಡ, ಸಹಾಯಕ ಮಂಜುನಾಥ ರೆಡ್ಡಿ, ಬಾಲಾಜಿ, ಮಂಜುನಾಥ ಗೌಡ, ಹರಿಪ್ರಸಾದ್, ನಂಜೇಗೌಡ, ವೆಂಕಟೇಶಪ್ಪ, ಅಶ್ವಥ್ ಗೌಡ, ವೀರಭದ್ರಾರೆಡ್ಡಿ, ಹೋಟೆಲ್ ಸುರೇಶ್ ಹಾಗೂ ದಳಸನೂರು ಗ್ರಾಮಸ್ಥರು ಭಾಗವಹಿಸಿದ್ದರು.
ಈಗ ಕರಿಬೋದು. ಅದ್ರ ಜೊತೆಗೆ ಒಕ್ಕೂಟಕ್ಕೆ ಒಳ್ಳೆ ಗುಣಮಟ್ಟದ ಹಾಲು ಬರ್ತದೆ. ಇವೆಲ್ಲ ವಿಚಾರಗಳು ಅವ್ರಿಗೆ ಜ್ಞಾನ ಇರೋದ್ರಿಂದಾನೇ ಅದ್ರ ಬಗ್ಗೆ ಅದನ್ನ ಅಳವಡಿಸ್ಕೊಳ್ಳೇಬೇಕು. ನಮ್ಮ ಮೇಲೆ ಒತ್ತಡ ಹಾಕ್ತಾರೆ, ಈ ಊರಲ್ಲಿ ಯಾಕೆ ಮಿಲ್ಕಿಂಗ್ ಮಿಷಿನ್ಸ್ ಇಲ್ಲ, ಈ ಊರಿಗೆ ಹಾಕ್ಸಿ. ಯಾವ ಊರಿಗೆ ಹೋದ್ರೆ ಕೂಡ ಫಸ್ಟ್ ಕೇಳೋದವರು, ಸಂಘ ಕಟ್ಟಡ ಇದೆಯಾ, ಸ್ವಂತ ಕಟ್ಟಡ ಇದೆಯಾ, ಸ್ವಂತ ಕಟ್ಟಡ ಇಲ್ಲ ಅಂದ್ರೆ ಯಾಕೆ ಕಟ್ಟಿಲ್ಲ, ಜಾಗ ಮಾಡ್ಕೊಂಬರಕ್ಕೆ ಹೇಳಿ. ಒಕ್ಕೂಟದಿಂದ ಅನುದಾನಗಳು ಕೊಡ್ಸೋಣ ಅವ್ರಿಗೆ. ಸುಮಾರು ಕೆಎಂಎಫ್ದು 4.5 ಲಕ್ಷ, ಒಕ್ಕೂಟದ್ದು 3 ಲಕ್ಷ, 7.5 ಲಕ್ಷದ ಅನುದಾನನ ಒಂದು ಬಿಲ್ಡಿಂಗ್ ಕಟ್ಟೋದಕ್ಕೆ ಹಲವಾರು ಹಳ್ಳಿಗಳಲ್ಲಿ ಸಾಹೇಬರ ಅವಧಿಯಲ್ಲಿ ಕೊಡಿಸಿದ್ದಾರೆ. ಅವ್ರು ಬರ್ತಾರೆ ಅಂದ್ರೆ ಫೈಲ್ ಇಮಿಡಿಯೇಟ್ ರೆಡಿ ಇರ್ತದೆ ಒಕ್ಕೂಟದಲ್ಲಿ. ಅಷ್ಟು ಸ್ಪೀಡಲ್ಲಿ ಅವರು ಒತ್ತಡ ಹಾಕಿ ಶ್ರೀನಿವಾಸಪುರದ ಯಾವುದು ತಡೆ ಇಲ್ದಂಗೆ, ನಿಮಗೆ ಗೊತ್ತಿದ್ದಂಗೆ ನಿಮ್ಮ ಭಾಗದಲ್ಲೆಲ್ಲ ಹಲವಾರು ಸಂಘಗಳಿಗೆ ಬರೀ ಒಕ್ಕೂಟದ ಕಟ್ಟಡ ನಿಧಿ ಅಲ್ಲದೆ ಅವರ ವಿಶೇಷ ನಿಧಿ ಅಂತೇಳಿ ಬಿಸ್ನಳ್ಳಿಗಿರ್ಬೋದು, ಗುಂಡಮಂತಕ್ಕಿರ್ಬೋದು, 2-2 ಲಕ್ಷ ಸ್ಪೆಷಲ್ ಗ್ರಾಂಟ್ ಅದನ್ನು ಕೂಡ ಕೊಡಿಸ್ಕೊಟ್ಟಿದ್ದಾರೆ ಸಂಘಗಳಿಗೆ, ಬಿಲ್ಡಿಂಗ್ಗಳಾಗ್ಲಿ ಅಂತೇಳಿ. ಈಗ ಒಂದು ಸಂಘ ಆದ್ಮೇಲೆ ಬೇಕಿರೋದು, ಇವತ್ತು ನಾವು ಇಲ್ಲೆಲ್ಲ ಕೂತ್ಕೊಂಡು ಎಷ್ಟು ಈ ರೀತಿ ಎಷ್ಟು ಸಂಘಗಳಲ್ಲಿದೆ ಹೇಳೋದು. ಆಡಳಿತ ಮಂಡಳಿ ಸಭೆ ಮಾಡಲಿಕ್ಕೆ ಎಲ್ಲ ನಿರ್ದೇಶಕರಿಗೆ ಚೇರುಗಳು ಸಹ ಇಲ್ಲ ಕೆಲವು ಸಂಘಗಳಲ್ಲಿ. ಆ ಒಂದು ದೂರದೃಷ್ಟಿ ಬೇಕು. ಕಟ್ಟಡ ಇದ್ರೆ ಒಂದು ಸಭೆ ಮಾಡಲಿಕ್ಕೆ ಆಡಳಿತ ಮಂಡಳಿ ನಿರ್ದೇಶಕರೊಂದಿಗೆ ಪ್ರತಿ ತಿಂಗಳು ನಿಮ್ಮಲ್ಲಿ ಮೀಟಿಂಗ್ ನಡೆಯುತ್ತೆ. ಈ ರೀತಿ ಎಲ್ಲಾ ಸಂಘಗಳಲ್ಲೂ ನಡೀಬೇಕು. ನಮ್ದು ಅಪೇಕ್ಷೆ ಅದೇ. ಪ್ರತಿ
ನಾನು ಇಲ್ಲಿ ನಿರ್ದೇಶಕ ಪ್ರೆಸಿಡೆಂಟು ಆಗಿ ಡೆಲಿಗೇಷನ್ ಕೂಡ ಕೊಟ್ಟಿದ್ರು. ನೀವು ಡೆಲಿಗೇಷನ್ ಕೊಡಬೇಕಾದ್ರೆ ಏನು ಹಿಂದೆ ಮುಂದೆ ನೋಡಲಿಲ್ಲ, ಫಸ್ಟ್ ಶ್ರೀನಿವಾಸಪುರ ಇರಬೇಕು ಬರೋದಂದ್ರೆ ನೀವು ಪ್ರತಿಯೊಬ್ಬರು ಕೂಡ ಓಕೆ ಮಾಡಿದ್ರು. ನೀವು ಆ ಸ್ಪೀಡ್ ನೋಡಿ ನಂಗೆ ಆಶ್ಚರ್ಯ ಆಗೋಯ್ತು ಅವತ್ತು, ಏನಪ್ಪ ಯಾರು ನನಗೆ ಬೇಕು ನನಗೆ ಬೇಕು ಕೇಳಲೇ ಇಲ್ಲಲ್ಲ ಅಂತ. ಬಟ್ ನೀವು ಆ ನಂಬಿಕೆ ನನ್ನ ಮೇಲೆ ಇಟ್ಟಿದ್ರಿ. ಈ ನಿಮ್ಮ ಆ ನಂಬಿಕೆ, ಆ ಪ್ರೀತಿ ಇವತ್ತು ನಾನು ಈ ಸ್ಥಾನಕ್ಕೆ ತಂದಿದ್ದೆ. ನೀವು ಇಲ್ದಿದ್ರೆ ನಾನು ಇಲ್ಲ ಅಷ್ಟೇ. ಆಮೇಲೆ ಎಲ್ಲರೂ ಹೇಳ್ತಾ ಇದ್ರು ಸೋತೋಗ್ತಾರಂತ. ಬಟ್ ನಿಮ್ಮೆಲ್ಲ ಆಶೀರ್ವಾದ, ನಿಮ್ಮ ಆಶೀರ್ವಾದ ಮುಂದೆ ನಮ್ಮ ಸೋಲ್ಸಕ್ಕೆ ಯಾರಿಂದನೂ ಆಗಲ್ಲ. ಇದೇ ಪ್ರೀತಿ, ಇದೇ ವಿಶ್ವಾಸ ಮುಂದಕ್ಕೂ ನಮ್ಮ ಜೊತೆ ಇರಲಿ. ನನ್ನ ಕೈಲಾದಷ್ಟು ಒಳ್ಳೆಯ ಕೆಲಸಗಳನ್ನು ನಿಮ್ಮ ಊರಿಗೆ, ನಿಮ್ಮ ಸಂಘಕ್ಕೆ ಹಾಗೂ ನನ್ನನ್ನು ನಂಬಿರೋ ಇತರ ಎಲ್ಲ ತಾಲೂಕಿನ ಇತರ ಎಲ್ಲ ಸಂಘಗಳಿಗೂ ನಾನು ಅವ್ರ ಜೊತೆ ನಿಂತ್ಕೊಳ್ತೀನಿ. ನನಗೇನಾದ್ರೂ ಇನ್ನೂ ಹೆಚ್ಚಿನ ಅವಕಾಶ ಸಿಕ್ಕಿದರೆ ನಮ್ಮ ಈ ದೇವರ ವೀರಭದ್ರ ಸ್ವಾಮಿ ಆಗಲಿ, ನಮ್ಮ ರೇಣುಕಪ್ಪ ಸ್ವಾಮಿ ದೇವರಲ್ಲಿ ಇನ್ನು ಅವರ ಆಶೀರ್ವಾದದಿಂದ ಹೆಚ್ಚಿನ ಅಧಿಕಾರ ಸಿಕ್ಕಿದರೆ ನನ್ನ ಕೈಯಲ್ಲಿ ಏನೇನಾಗುತ್ತೋ, ಯಾಕಂದ್ರೆ ಯಾವಾಗ ಅಧಿಕಾರ ಇರಲ್ಲ, ಯಾವಾಗಲೂ ಆಯಸ್ಸಿರೋಲ್ಲ ನಮಗೆ. ಅಷ್ಟು ದಿವಸ ಕೂಡ ನಿಮ್ಮ ಜೊತೆ ನಾನು ಇದ್ದು ಬಿಡ್ತೀನಿ. ಇನ್ನು ನಾನು ಹೆಚ್ಚಿಗೆ ಮಾತಾಡೋಕ್ಕೋಗಲ್ಲ. ನಿಮ್ಮೆಲ್ಲ ಪ್ರೀತಿ ವಿಶ್ವಾಸ ಹಿಂಗೆ ಇರಲಿ.